ಸೊ ಬೆಣ್ಣೆ ಆಯಿತು, ನೆಕ್ಸ್ಟು ರೆಡಿ. ಮಾರ್ನಿಂಗ್, ಹಾಯ್, ಹಲೋ, ನಮಸ್ಕಾರ. ಅಂಗಡಿ ಸೌಂಡ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ವೀರೇಶ್ ಅವರಿಗೆ. ಸೊ ಇವತ್ತು ಮೈಸೂರಲ್ಲಿ ನಾವು ದೋಸೆ ತಿನ್ನೋಣ ಅಂತ ಹೋಟೆಲ್ ಒರಿಜಿನಲ್ ವಿನಾಯಕ ಮೈಲಾರಿಗೆ ಬಂದಿದ್ದೀವಿ. ಓಕೆ, ಪುಟ್ ಪುಟಾಣಿ ಹೋಟ್ಲುಗುರು. ಸೊ ನೋಡಿ ಇದೆ, six M to one P M since nineteen thirty eight. So ಹೊರಗಡೆ ಸೀಟ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಸೀಟ್ ಸಿಕ್ಕರೆ ಹೊರಗಡೆ ಹೋಗಿ ತಿನ್ನೋಣ. ಇದು ಇಡ್ಲಿದಾಯಿತು. ಎಷ್ಟಾಗುತ್ತೆ ಇಡ್ಲಿ ಒಂದು ಸರ್ತಿ ಇಲ್ಲಿ? ಎಪ್ಪತ್ತು ಎಂಬತ್ತಾ? ಎಪ್ಪತ್ತು ಇಡ್ಲಿ.
ಎಲ್ಲ ಇಡ್ಲಿ ಎಲ್ಲ ಒಲೆಯಲ್ಲೇ ಮಾಡೋದಾ?
ಸ್ಟೀಮರ್ ಇದೆಯಲ್ಲ ನೋಡಿ ಈ ಕಡೆಯಿಂದ. ಓಕೆ, ಸೊ ಇಲ್ಲಿಂದ ಇದೆ. Super, thank you. So ನಾವಿದ್ದೀವಿ ಒರಿಜಿನಲ್ ಮೈಲಾರಿ. ಚಿರಂಜೀವಿ ಬಂದಿದ್ದಾರೆ, ಆಮೇಲೆ ಯಶರ್ ಬಂದಿದ್ದಾರೆ, ನಮ್ಮ ಬಾಸ್ ಸಿ ಕೈ ಬಂದಿದ್ದಾರೆ. ಸೊ ಒಗ್ಗರಣೆ ಡಬ್ಬಿ ಮುರಳಿಯವರು ಬಂದಿದ್ದಾರೆ. ನೈಸ್.
ಹಾ, ಯಶ್ ಅವ್ರು ಬಂದಿದ್ರು.
ಓಕೆ,
ಎಲ್ಲರಿಗೂ ಚಪ್ಪರ ಹಾಕಿದ್ದಾರೆ.
ಚಿರಂಜೀವಿ.
ಹಾಂ ಹಾಂ,
ಚಿರಂಜೀವಿ ಅವರು ಆ ಕಾಲದಲ್ಲೇ ಬಂದಿರೋ ಅವರು.
ಜಮಾನ್ದಲ್ಲಿ
ಅವರು ಒಂದ್ ಸ್ವಲ್ಪನೂ ಬರಬಾರ್ದು ಹಂಗೆಲ್ಲ ಇಲ್ಲ, ಚೆನ್ನಾಗಿ ತಿಂಡಿ ಬರ್ತೀನಿ ಅನ್ಕೊಂಡು ಅವಾಗಲೇ ಇಪ್ಪತ್ತು ವರ್ಷದಿಂದನೇ ಬಂದಿದ್ರು.
ಆ ಮುಂಚೆ ಏನಾರು ಹೇಳ್ತಾರ ಅಥವಾ ಡೈರೆಕ್ಟಾಗಿ ಬಂದ್ಬಿಡ್ತಾರ?
ಅವರು ಸ್ವಲ್ಪ ಡೈರೆಕ್ಟಾಗೆ ಬಂದ್ಬಿಟ್ಟಿದ್ದಾರೆ, ಡೈರೆಕ್ಟಾಗೆ ಬಂದಿದ್ದಾರೆ.
ಹಾಂ ಹಾಂ,
ಸೊ ನಮ್ಮ ಕನ್ನಡದವ್ರು ಬಿಟ್ಟು ಬೇರೆ ಇಂಡಸ್ಟ್ರಿ ಅವರೆಲ್ಲ ಯಾರು ಬಂದಿದ್ದಾರೆ?
ಇಂಡಸ್ಟ್ರಿ ತಮಿಳವರು ಇವ್ರು ಬಂದಿದ್ರು, ಆ,
ತಮಿಳವರು, ವಿಜಯ್,
ರಜನಿ ರಜನಿಕಾಂತ್
ರಜನಿಕಾಂತ್ ಬಂದಿರೋ ಅವಾಗ. ರಜನಿಕಾಂತ್, ಆಮೇಲೆ ತಮಿಳ್ ಆಕ್ಟರ್ ಯಾರಪ್ಪ,
ವಿಜಯ್,
ಆ, ವಿಜಯ್ ಅಲ್ಲ, ಆ, ಇನ್ನೊಬ್ರು ಕಾರ್ತಿಕ್, ಕಾರ್ತಿಕ್ ಅವ್ರು ಬಂದಿದ್ರು.
ಕಾರ್ತಿಕ್, ತೆಲುಗು
ಆಮೇಲೆ ಅನಿಯನ್ ಫಿಲಮ್ ಹೀರೋ ಯಾರು
ಇವರು
ಯಾರು ಅವ್ರ ಹೆಸರೇ ಮರ್ತು ಏನು ದೋಸೆ ಹಿಟ್ಟ ತೊಂಬತ್ತು.
ವಿಲನ್ ವಿಲನ್
ಓ, ದೋಸೆ ಹಿಟ್ಟು ಸಿಗುತ್ತಾ ಸಪ್ರೇಟ್ ಆಗಿ? ಸೇಮ್ ಇಲ್ಲಿ ಏನ್ ದೋಸೆ ಹಿಟ್ಟಿದೆ ಅದೇ
ಹಾ, ಸಿಗುತ್ತೆ.
ಸೇಮ್ ಆತ ಅದು ಬೇರೆನಾ?
ಆ ಒಂದು ಕೆ ಜಿ ಇಟ್ಕೊಳ್ಳಿ ಕೇಳಪ್ಪ.
ದೋಸೆ.
ಯಾವಾಗ ಬಂದಿದ್ದಾರೆ ಪುನೀತ್ ಅವರು?
ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತಾರೆ ಎಲ್ಲ ವರ್ಷ.
ಹಾಂ ಹಾಂ,
ಅವಾಗ ಬಂದು ಹೋದ ವರ್ಷ ಬಂದು ತಿಂದು ಪಾಪ.
ಹೋದ ವರ್ಷ ಶಿವಣ್ಣ ಶಿವಣ್ಣನ ಬರ್ತಾರೆ.
ಶಿವಣ್ಣ ಅವರು ಬರ್ತಾರೆ, ಕಾರಣ ಬರಲ್ಲ.
ಅದೇ ಇಲ್ಲಿಂದ ಪಾರ್ಸೆಲ್ ತೊಗೊಂಡು ಕಾರಲ್ಲಿ ತಿನ್ಕೊಂಡು ಹೋಗ್ಬಿಡ್ತಾರೆ.
ಹಾ, ಪಾರ್ಸಲ್ ಹೋಗೇ ಹೋಗುತ್ತೆ ಮೈಸೂರು ಕಂಪಲ್ಸರಿ. ಅವರು ಮೈಸೂರಲ್ಲಿ ಇದ್ದಾಗ ನಮ್ಗೆ ದೋಸೆ ತಿನ್ಲೇಬೇಕು ಅವರು. ಅನಾಥಾಶ್ರಮ ಇದೆಯಲ್ಲ ಅಲ್ಲಿ.
ದೋಸೆ ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಎಷ್ಟು ದೋಸೆ ತಿಂದ್ರಿ? ನೈನ್.
ಓ.
ಏಯ್, ಗುಡ್ ಸ್ಕೋರ್, thank you. So ಬೆಣ್ಣೆ ಆಯಿತು, ನೆಕ್ಸ್ಟು ರೆಡಿ ಸೀಟ್ಗೆ ನೋಡ್ರಿ.
ಸೈಡ್ ಬೊಮ್ಮ ಒಂದ್ ಸೈಡ್ ಸೈಡು.
ಸರಿ ಹಾಕ್ಲಾ ಸರ್? ನಿಮಗೆ ಒಂದು ಹಾಕ್ಲಾ ದೋಸೆ? ಸರ್ ದೋಸೆ ಇನ್ನೊಂದು ಬೇಕಾ
ಇಡ್ಲಿ ಕೊಡಿ ಅವ್ರೆ.
ಸರ್? ನಿಮ್ಗೆ ಎರಡು ಹಾಕ್ಲಾ? ಒಂದು
ಹಾಕಿ ಸರ್, ಒಂದೊಂದು ಹಾಕಿ, ಮತ್ತೆ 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 ಬಿಸಿ ಬಿಸಿ ಬರಲಿ.
ಸರ್ ಚಟ್ನಿ ತಗೊಳ್ಳಿ ಮುಂದಕ್ಕೆ.
ನೋಡಿ. ಸೊ ಮೈಲಾರಿ ಒರಿಜಿನಲ್ ದೋಸೆ ನೋಡಿ, ಬೆಣ್ಣೆ ಇದೆ.
ಸರ್ ದೋಸೆ ಇನ್ನೊಂದು ಬೇಕಾ ನಿಮಗೆ? ಇನ್ನೊಂದು ಹಾಕ್ಲಾ?
Okay, super soft dosa. Okay, ಒಳಗಡೆ ಇಲ್ಲಿ ಸಾಗು ಬರುತ್ತೆ ನಿಮಗೆ.
ಚಟ್ನಿ ತಗೊಳ್ಳಿ.
ಓಕೆ, ಪಲ್ಯ ಎಲ್ಲ ಸಾಗು ಬರುತ್ತೆ. ಆಮೇಲೆ
ಇದು ದೋಸೆ ದೋಸೆ ಬೇಕಾ ಇನ್ನೊಂದು?
ಕಾಯಿ ಚಟ್ನಿ.
ಚಟ್ನಿ ಕೊಡಿ ಇಲ್ಲಿ. ಇದು ದೋಸೆ ದೋಸೆನಾ
ಹ್ಞೂ
ಸರ್? ದೋಸೆ ಇಲ್ಲಿ, ದೋಸೆ ಇಲ್ಲಿ.
ಅವರಲ್ಲಿ ಬಾಯಲ್ಲಿ ಇಟ್ಕೊಂಡ್ರೆ ಕರಬಿಡ್ತದು. ಸೊ ಇನ್ನೊಬ್ರ ಹತ್ರ ಇಲ್ಲಿ ಮಾತಾಡ್ಸಿದವರು ಹೇಳಿದ್ರು ಏಳು ದೋಸೆ ತಿಂದ್ರಂತೆ. ಸೊ ಈ ಥರ ಸಾಫ್ಟ್ ಇದ್ದರೆ ಅಫ್ಕೋರ್ಸ್ ನೋಡಿ ಸಾಗು ಗುರು, ಇದು ಹೊಸದು ನೋಡೋದಕ್ಕೆ. ಎಲ್ಲ ಆಲೂ ಪಲ್ಯ ಕೊಡ್ತಾರೆ, ಇಲ್ಲಿ ಸಾಗು ಕೊಡ್ತಾರೆ, ಆಮೇಲೆ ಕಾಯಿ ಚಟ್ನಿ. ಒಳ್ಳೆ ಎರಡು ಕಡೆ ಬೇಯಿಸಿರುವಂಥ ದೋಸೆ, ಮೇಲ್ಗಡೆ ಬೆಣ್ಣೆ ಹಾಕಿ ಅದರೊಳಗಡೆ ಸಾಗು ಹಾಕಿಕೊಟ್ರು.
ಸೈಡು
ನನ್ನ ಪ್ರಕಾರ ಆರಾಮ ತಿನ್ಬೋದು.
ಇಡ್ಲಿ.
ನಿಮಗೆ
ಇನ್ನೊಂದು ಕೊಡಿ ಸರ್ ದೋಸೆ.
ನಿಮ್ಗೆ ಇಡ್ಲಿ ಬೇಕಾ?
ನೋಡಿ, ಎರಡನೇ ರೌಂಡು ಇಡ್ಲಿನೇ ತಿನ್ನೋಣ. ಓಕೆ,
ಚಟ್ನಿ ಹಾಕಿ ನಿಮಗೆ.
ಸೊ ನಾನು ನೋಡೋಣ ಇವತ್ತು ಎಷ್ಟು ನಂಬರ್ ಹೋಗುತ್ತೆ ಅಂತ.
ನೀವು ಬನ್ನಿ ಸರ್. ಸರ್ ನೀವು ಬನ್ನಿ, ನೀವು ಬನ್ನಿ, ಅಲ್ಲಿ ಹೋಗಿ ಹೋಗಿ ಸರ್.
ಹ್ಞೂ
ನೀವು ಎಷ್ಟು ಜನ ಇದ್ದೀರಾ? ಇಬ್ಬರಾ? ಅಲ್ಲಿ ಹೋಗಿ ಒಂದು ಸೈಡಲ್ಲಿ
ಹೈಲೈಟ್ ದೋಸೆ ಮತ್ತು ಸಾಗು
ಕ್ಲೀನ್ ಮಾಡ್ಕೊಳ್ಳಿ. ನೀವು ಒಬ್ರಿಯಾ?
ಸಖತ್ತಾಗಿದೆ. ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಅಲ್ಲ, ನಾಲಿಗೆಯ ಒತ್ತಾಯದ ಮೇರೆಗೆ ಎರಡನೇ ದೋಸೆ ಗುರು.
ಹಾಂ, ಎರಡು ಇಡ್ಲಿ ತಗೋಣ, ಎರಡು ಇಡ್ಲಿ ಹಿಡ್ಕಬ.
ಏನು ಗುರು ಇಷ್ಟು ಚೆನ್ನಾಗಿದೆ ದೋಸೆ. ಆ ಬ್ಯಾಟ್ರೆ ಸಖತ್ತು, ಆಮೇಲೆ ಬೆಣ್ಣೆ. ಹ್ಞೂ ಹ್ಞೂ ಹ್ಞೂ.
ಹಾಂ, ದೋಸೆ ಎಷ್ಟು ತೊಗೊಂಡ್ರು ನೀವು ಅಥವಾ ಇಡ್ಲಿ? ಇಡ್ಲಿ ಇಡ್ಲಿ ಎರಡು ಬಂದೆ.
ವಾ,
ಇಡ್ಲಿ ಎಷ್ಟು ತೊಗೊಂಡ್ರಿ?
ತಲೆ ಲೆಕ್ಕ ಹಾಕಂಗಿಲ್ಲ ಇಲ್ಲಿ. ಸೊ ಬಂದು ತಿಂತಾ ಇರಬೇಕು. ಓಕೆ,
ಎರಡು ಇಡ್ಲಿ,
ತುಂಬ ಚೆನ್ನಾಗಿದೆ. ಓಕೆ, ಸಿಕ್ಕಾಪಟ್ಟೆ ಸಾಫ್ಟ್ ಇದೆ ದೋಸೆ.
ಕಾಫಿ, ಒಂದು ಕಾಫಿ ಒಂದು ಟೀ ಅಲ್ಲ?
ಓಕೆ, ಇದು ಆಲೂಗಡ್ಡೆ ಈರುಳ್ಳಿ ಹಾಕಿ ಮಾಡಿರುವಂಥ ಸಾಗು, ಏನೋ ಒಂಥರ ಮಜಾ ಇದೆ.
ಒಟ್ಟು ನಾಲ್ಕು. ಸರಿ.
ಇವ್ನು ಹೇಳಿದೆ ನಾನು, ಗುರು ಆಟೋದಲ್ಲಿ ಹೋಗೋಣ ಅಂತ.
ಕೂತ್ಕೋತೀವಿ ಸರ್ ಒಂದು ಸೈಡು.
ಹತ್ರ ಹತ್ರ ಅಂದ್ಕೊಂಡು ಒಂದೂವರೆ ಕಿಲೋಮೀಟ್ರ್ ನಡ್ಸ್ಕೊಂಬಂದಿದ್ದಾನೆ.
ಇಲ್ಬಣ್ಣ.
ನಡೆಯೋದು ಆರೋಗ್ಯಕ್ಕೆ ಒಳ್ಳೇದು.
ಅಷ್ಟಲ್ಲಿ ನಡೆದಿದ್ದು ಒಳ್ಳೇದಾಯಿತು. ಸೊ ಇಲ್ಲಿ ಜಾಸ್ತಿ ಬ್ಯಾಟಿಂಗ್ ಮಾಡ್ಬೋದು. ಸರ್ ಇಡ್ಲಿ ಸರ್ ಹಾಕಿ ಸರ್, ಇಡ್ಲಿ ಕೊಡಿ ಸರ್. ಇನ್ನು ನನಗೆ ಎರಡು ಇಡ್ಲಿ ಇಲ್ಲಿ.
ಅದು ಕಮ್ಮಿ ಆಗಲಿ.
ಸೊ ಇಲ್ಲಿ ನೋಡಿ, ಸೊ ಇಡ್ಲಿ ಇಡ್ಲಿ ಜೊತೆ ಬೆಣ್ಣೆ ಬಂತು, ಅದಕ್ಕೆ ಸಾಗು ಕೊಟ್ಟರು, ಚಟ್ನಿ ಬಂತು. ಓಕೆ, ಬಿಸಿ ಬಿಸಿಯಾದ ಸೌದೆ ಒಲೆಯಲ್ಲಿ ಮಾಡಿರುವಂಥ ಇಡ್ಲಿ, ದೊಡ್ಡ ಕುಕ್ಕರು, ಇಲ್ಲ ದೊಡ್ಡ ಬಾಣಲೆ ಇದು, ಅದು ನೋಡೋದೇ ಖುಷಿ.
ಕೊಟ್ಟಿದ್ದೀನಿ
ಓಕೆ ನೋಡಿ,
ಸರ್, ಒಂದು ಸೈಡ್. ಹಾಂ, ಕೊಡ್ತೀನಿ ಮೇಡಮ್, ಈಗ ಜಸ್ಟ್ ಕೊಡ್ತೀನಿ.
ಸ್ಮೂತಾಗಿದೆ ಇಡ್ಲಿ, ಸುಡ್ತಾ ಇದೆ.
ಈರುಳ್ಳಿ ಅವನೇ ಹೆಚ್ಚಾಕ.
ಅದಕ್ಕೆ ಸ್ವಲ್ಪ ಬೆಣ್ಣೆ, ಚಟ್ನಿ, ಸೂಪರ್ ಸಾಫ್ಟ್ ಇಡ್ಲಿ, ಅದು ಬೆಣ್ಣೆ ಜೊತೆ ಸಖತ್ತಾಗಿದೆ ಇಡ್ಲಿ ಮಾತ್ರ,
ಎಷ್ಟು ಜನ ಇದ್ರಿ ಮೇಡಮ್?
ನಿಜ ಸಖತ್ತಾಗಿದೆ. ಸೊ ಇವಾಗ ಸಾಗು ತೊಗೊಳ್ಳೋಣ, ಚಟ್ನಿ ತೊಗೊಳ್ಳೋಣ. ಹ್ಞೂ ನನ್ನ ಸಾಗು ಇಷ್ಟ ಆಯ್ತು ಗುರು. ನಮ್ಮನೆಯವರು ಇನ್ನೊಂದು ಬ್ಯಾಟಿಂಗ್ ಮಾಡ್ತಾರೆ.
ಇದು ಎರಡನೇ ರೌಂಡು ದೋಸೆ. ಒಂದು ರೌಂಡ್ ಇಡ್ಲಿ ಆಯಿತು, ಒಂದು ರೌಂಡ್ ದೋಸೆ ಆಯಿತು, ಇದು ಎರಡನೇ ರೌಂಡ್ ದೋಸೆ.
ಇಡ್ಲಿನೂ ಚೆನ್ನಾಗಿದೆ. ಸೊ ದೋಸೆ ಎಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಟ್ರಿ ಇತ್ತೋ ಅದೇ ಥರನೇ ಇದು ಇಡ್ಲಿ, ಬಟ್ರು.
ಹಾಂ ಸರ್, ಕೊಟ್ಟೆ
ಮೈ ಗಾಡ್.
ಕೊಟ್ಟೆ ಸರ್.
ಸರ್ ಬೇಡ ಸರ್, ಹೇಳ್ತೀನಿ.
ಒಬ್ರೇನವರು?
ಅವರ ಫ್ಯಾಮಿಲಿ ಇದೆ,
ಅವರು ಮೂರು ಜನ ಅಲ್ಲ?
ಹ್ಞೂ
ಇಬ್ಬರು ಮಕ್ಕಳು, ಒಂದು ಮಗು.
ನಾನು three seat sir. First floor back side ಖಾಲಿ ಇದೆ, ಹೋಗಿ ಹೊರಗಡೆ ಖಾಲಿ ಇದೆ.
idli must try, dosa must try, ಅದ್ರ ಜೊತೆ ಬೆಣ್ಣೆ ಮಸ್ಟ್ ಟ್ರೈ. ಆಮೇಲೆ ಇದು ಸಾಗು, ಒಂಥರ ಗಟ್ಟಿ ಸಾಗು, ಚೆನ್ನಾಗಿದೆ ಅದು. ತರಕಾರಿ ಈರುಳ್ಳಿ ಹಾಕಿ ಮಾಡಿರುವಂಥ ಸಾಗು ಸಖತ್ತಾಗಿದೆ. ಸೂಪರ್ ಡೂಪರ್ ಕಾಫಿ ಬಂತು. ಹಾಂ, ನಿಮ್ಮ ಹೆಸರು?
ಸಂತೋಷ್.
Thanks ಅಣ್ಣ. ಫಿಲ್ಟ್ರ್ ಕಾಫಿ ಸಖತ್ತಾಗಿದೆ ಕಾಫಿ. ಚಿಕ್ಕೋರಿ ಫಾರ್ಟಿ ಪರ್ಸೆಂಟ್ ಅನಿಸುತ್ತೆ. ಒಳ್ಳೆ ಕಾಫಿನ ಬ್ಲೆಂಡ್ ಮಾಡಿ ಅರೋಮಾ ಇದೆ, ಘಮ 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 ಘಮ. ಒಳ್ಳೆ ದೋಸೆ ತಿಂದಮೇಲೆ ಅದು ಡಬಲ್ ಡಬಲ್ ದೋಸೆ, ಆಮೇಲೆ ಒಳ್ಳೆ ಇಡ್ಲಿ ತಿಂದಮೇಲೆ ಅದು ಬೆಣ್ಣೆ ಜೊತೆ ಒಂದು ಒಳ್ಳೆ ಕಾಫಿ ಬೇಕೇ ಬೇಕು ಗುರು.
ಆನಂದ ಆಯಿತು. ಸೊ ಎರಡು ಕಿಲೋಮೀಟ್ರ್ ನಡ್ಕೊಂಬಂದ್ವಿ ನಾವು, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬೋದಂತ. ಸೊ ಹಿಂಗಾಗಿ ಬಂದು ಎರಡು ದೋಸೆ, ಎರಡು ಸಿಂಗಲ್ ದೋಸೆ ಮತ್ತು ಎರಡು ಇಡ್ಲಿ ತಿಂದು ಕಾಫಿ ಕುಡಿತಾ ಇದ್ದೀವಿ. ಓಕೆ, ಒರಿಜಿನಲ್ ಮೈಲಾರಿ ಇದು ಬಿಟ್ಟು ಬೇರೆ ಕಡೆ ಎಲ್ಲಿ ಬ್ರಾಂಚಸ್ ಇಲ್ಲ ಇವ್ರದ್ದು. ಓಕೆ, ಎಲ್ಲೂ ಮೋಸ ಹೋಗಬೇಡಿ, ಗೂಗಲ್ ಮಾಡಿ, ನಾವು ಡಿಸ್ಕ್ರಿಪ್ಷನಲ್ಲಿ ಈ ಲಿಂಕ್ನ ಹಾಕಿರ್ತೀನಿ, ಓಕೆ, ಬಂದು ತಿನ್ನಿ ಅಂತ ಹೇಳ್ತಾ ಇದೇ ಥರ ನಮ್ಮ ಹಂಗ್ರಿ ಸೌಂಡ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಇನ್ನೊಂದು ವೀಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.